ಎಲ್ಲರಿಗೂ ನಮಸ್ಕಾರ. ನಾನು ರುದ್ರಣ್ಣ ಗುಳುಗುಳಿ, ರಾಜ್ಯಾಧ್ಯಕ್ಷರು, ಹಾಲುಮತ ಮಹಾಸಭಾ. ಇಂದು ಈ ಮೂಲಕ ಕುರುಬ ಸಮುದಾಯದ ನನ್ನ ಎಲ್ಲ ಬಾಂಧವರಿಗೆ ಕುರುಬರನ್ನು ಎಸ್ ಟಿಗೆ ಸೇರಿಸುವ ಕುರಿತು ಹಲವಾರು ವಿಚಾರಗಳನ್ನು ವ್ಯಕ್ತಪಡಿಸೋದಕ್ಕೆ ಬಯಸುತ್ತೇನೆ. ಈಗಾಗಲೇ ತಮಗೆ ತಿಳಿದಿರುವ ಹಾಗೆ ಎರಡು ಸಾವಿರದ ಹದಿನಾರು ನವೆಂಬರ್ ಆರರಿಂದ ಹಾಲುಮತ ಮಹಾಸಭಾ ಕುರುಬರನ್ನು ಎಸ್ ಟಿಗೆ ಸೇರಿಸುವ ಕುರಿತು ನಿರಂತರ ಹೋರಾಟವನ್ನು ಮಾಡಿಕೊಂಡು ಬಂದಿತ್ತು. ಆ ನಿಟ್ಟಿನಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ರಾಜ್ಯ ಸರ್ಕಾರ ಕುಲಶಾಸ್ತ್ರ ಅಧ್ಯಯನಕ್ಕೆ ಶಿಫಾರಸು ಮಾಡಿ ಆ ಅಧ್ಯಯನ ಪೂರ್ಣಗೊಳ್ಳುವಂಥ ಹಂತದೊಳಗೆ ನಮ್ಮ ಕನಕ ಗುರುಪೀಠದ ಪೂಜ್ಯ ಗುರುಗಳ ನೇತೃತ್ವದಲ್ಲಿ, ನಿರಂಜನಾನಂದಪುರಿ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಪಾದಯಾತ್ರೆಯನ್ನು ಕೈಕೊಂಡು ಬೃಹತ್ ಆಗಿರ್ತಕ್ಕಂಥ ಒಂದು ಪ್ರತಿಭಟನೆಯನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬೆಂಗಳೂರಿನಲ್ಲಿ ನಡೆಸಲಾಯಿತು. ಈ ಎಲ್ಲದರ ಹೋರಾಟದ ಪ್ರತಿಫಲವಾಗಿ ಹಿಂದಿನ ಬಾರಿಯ ಭಾರತೀಯ ಜನತಾ ಪಕ್ಷದ ಶ್ರೀಮಾನ್ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ಕೊನೆಯ ಕ್ಯಾಬಿನೆಟ್ನಲ್ಲಿ ಕುರುಬರನ್ನು ಎಸ್ ಟಿಗೆ ಸೇರಿಸಬೇಕು ಅಂಥೇಳಿ ಶಿಫಾರಸನ್ನು ಮಾಡಿ ಕೇಂದ್ರಕ್ಕೆ ಕಳಿಸಿಕೊಡಲಾಗಿತ್ತು. ಆ ನಂತರ ಬಂದಿರತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಈ ಒಂದು ಕೊನೆಯ ಕ್ಯಾಬಿನೆಟ್ಟಿನ ನಿರ್ಧಾರವನ್ನು ಕೇಂದ್ರಕ್ಕೆ ಕಳಿಸಲಾಯಿತು. ತದನಂತರದಲ್ಲಿ ಹಾಲುಮತ ಮಹಾಸಭಾ ಮತ್ತು ಸಮುದಾಯದ ಅನೇಕ ಮುಖಂಡರ ಒಂದು ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ಟ್ರೈಬಲ್ ಮಿನಿಸ್ಟರ್ ಅವರನ್ನು ಸಂಪರ್ಕ ಮಾಡಿ ಆರ್ ಜೆ ಐದಲ್ಲಿನೂ ಕೂಡ ಮೀಟಿಂಗನ್ನು ಮಾಡಿ ಮನವರಿಕೆಯನ್ನು ಮಾಡಿ ನಾವು ಬಂದಿದ್ದೆವು. ತದನಂತರದಲ್ಲಿ ಆರ್ ಜೆ ಐದವ್ರಿಗೆ ಅದೊಂದು ಕೆಲವೊಂದಿಷ್ಟು ಮಾಹಿತಿಯ ಕೊರತೆ ಇರೋದರಿಂದ ಪುನಃ ಮತ್ತೆ ರಾಜ್ಯ ಸರ್ಕಾರಕ್ಕೆ ಆ ಒಂದು ಮಾಹಿತಿಯನ್ನು ಕೇಳಿ ಆ ಫೈಲನ್ನು ವಾಪಸ್ ಕಳಿಸಲಾಗಿತ್ತು. ಈಗಿನ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕಳೆದ ಮೂರ್ನಾಲ್ಕು ತಿಂಗಳಿಂದ ಆ ಏನು ಮಾಹಿತಿಯನ್ನು ಕೇಳಿತ್ತು, ಆ ಮಾಹಿತಿಗೆ ಅನೇಕ ಮೀಟಿಂಗ್ಗಳನ್ನು ಮಾಲಕ ಮಾಡೋದ್ರ ಮೂಲಕ ಅನೇಕ ಪರಿಣಿತರನ್ನು ಕ್ರೋಢೀಕರಣ ಮಾಡಿಕೊಂಡು ಸನ್ಮಾನ್ಯ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಸಭೆಯನ್ನು ಸೇರಿ ಮತ್ತೆ ಆ ಮಾಹಿತಿಯನ್ನು ಕೇಂದ್ರ ಸರ್ಕಾರಕ್ಕೆ ಫೆಬ್ ಜುಲೈ ತಿಂಗಳ ಮೂರನೇ ವಾರದಲ್ಲಿ ಕಳಿಸಿಕೊಡಲಾಗಿದೆ. ಈಗಾಗಲೇ ಬೀದರ್, ಗುಲ್ಬರ್ಗ, ಯಾದಗಿರಿಯ ಮುಖಂಡರು ಕೇಂದ್ರ ಸರ್ಕಾರವನ್ನು ಸಂಪರ್ಕ ಮಾಡಿ ಬಂದಿರುವಂಥದ್ದು. ನಂತರದಲ್ಲಿ ನಮ್ಮ ಕನಕ ಗುರುಪೀಠದ ಪೂಜ್ಯ ನಿರಂಜನಾನಂದ ಮಹಾಸ್ವಾಮಿಗಳು ಮತ್ತು ಹಾಲುಮತ ಮಹಾಸಭಾ ನಿರಂತರವಾಗಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರನ್ನು ಹಾಗೂ ಶ್ರೀಯುತ ಬೊಮ್ಮಾಯಿಯವರು, ಶ್ರೀಯುತ ರಾಘವೇಂದ್ರ ಅವರು, ಈ ಎಲ್ಲ ಸಂಸದರ ಮೂಲಕ ಕೇಂದ್ರದ ಸರ್ಕಾರದ ಮೇಲೆ ಈ ಶಿಫಾರಸನ್ನು ಜಾರಿಗೊಳಿಸ್ಬೇಕನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೆಯುತ್ತಿವೆ.
ಈ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಸಂಘಟನೆಗಳು ಪ್ರತಿಭಟನೆಗೆ ಕೈ ಕರೆ ಕೊಟ್ಟಿರೋದನ್ನು ನಾನು ಖಂಡಿಸುತ್ತೇನೆ ಮತ್ತು ಅವರಿಗೆ ವಿನಂತಿ ಮಾಡುತ್ತೇನೆ. ಈ ಹಂತದಲ್ಲಿ ತಾವು ಈ ಹೋರಾಟಗಳನ್ನು ಮಾಡೋದ್ರಿಂದ ನಮ್ಮ ಕೆಲಸಕ್ಕೆ ಅಡ್ಡಿ ಆಗುವಂತಹ ಸಂದರ್ಭಗಳು ಇರೋದರಿಂದ ತಾವು ಈ ಹೋರಾಟವನ್ನು ಕೈ ಬಿಡಬೇಕು. ಮತ್ತು ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಪ್ರತಿಯೊಬ್ಬರ ಹಕ್ಕು, ಅದನ್ನು ನಾನು ಅಲ್ಲಗಳೆಯೋದಿಲ್ಲ. ಆದರೆ ನಮ್ಮ ಹೋರಾಟಗಳು ಸರಿಯಾದ ದಿಕ್ಕಿನಲ್ಲಿ ನಡಿಬೇಕನ್ನುವಂಥದ್ದೇ ನಮ್ಮ ಅಭಿಲಾಷೆ ಆಗಿರೋದ್ರಿಂದ ಮತ್ತು ಕುರುಬ ಸಮುದಾಯದ ಈ ಹೋರಾಟದಲ್ಲಿ ಪಾಲ್ಗೊಳ್ತಕ್ಕಂಥ ನನ್ನ ಬಾಂಧವರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಅವರು ಹೋರಾಟ ಮಾಡಿದ್ರೂ ಕೂಡ ತಾವುಗಳು ಈ ಎಲ್ಲ ವಿಚಾರಗಳನ್ನು ಕೂಲಂಕಷವಾಗಿ ಪರಿಶೀಲಿಸಿ ಆ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸೋದಕ್ಕೆ ಬಯಸ್ತೇನೆ. ಧನ್ಯವಾದಗಳು.